ಹಲೋ ಸ್ನೇಹಿತರೆ, welcome to Karnataka Job News YouTube channel. ವೀಕ್ಷಕರೇ, 7265 ಹುದ್ದೆಗಳ ಬೃಹತ್ ಕಾನ್ಸ್ಟೇಬಲ್ ಹುದ್ದೆಗಳ ನೇಮಕಾತಿಗಾಗಿ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. ಈ ನೇಮಕಾತಿ ಕುರಿತಂತೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ವಿಡಿಯೋ ಪ್ರಾರಂಭಿಸೋದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಸೊ ಗೆಳೆಯರೆ, ಸ್ಟಾಫ್ ಸೆಲೆಕ್ಷನ್ ಕಮಿಷನ್ನಿಂದ ಈ ನೋಟಿಫಿಕೇಶನ್ ಹೊರಬಿದ್ದಿರುವಂಥದ್ದು. ಡೆಲ್ಲಿ ಪೊಲೀಸ್ನಲ್ಲಿ ಖಾಲಿ ಇರತಕ್ಕಂಥ ಕಾನ್ಸ್ಟೇಬಲ್ ಮೇಲ್ ಮತ್ತು ಫೀಮೇಲ್ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಆನ್ಲೈನ್ ಮೂಲಕ ಆಹ್ವಾನಿಸಲಾಗಿರುತ್ತೆ. ಸೊ ಒಟ್ಟು ಹುದ್ದೆಗಳ ಮಾಹಿತಿಯನ್ನು ನೋಡೋದಾದರೆ, ಒಟ್ಟು ಹುದ್ದೆಗಳ ಸಂಖ್ಯೆ 7565. ಇದರಲ್ಲಿ ಕಾನ್ಸ್ಟೇಬಲ್ ಎಕ್ಸಿಕ್ಯೂಟಿವ್ ಮೇಲ್ ಹುದ್ದೆಗಳ ಸಂಖ್ಯೆ 4408 ಹುದ್ದೆಗಳಿರುತ್ತೆ. ಹಾಗೆ Constable Executive Male Others ex service man ಇರತಕ್ಕಂಥ ಪೋಸ್ಟ್ 285 ಹುದ್ದೆಗಳು. ಹಾಗೆ Constable Executive Male ex service man Commando ಹುದ್ದೆಗಳು 376. ಹಾಗೆ ಕಾನ್ಸ್ಟೇಬಲ್ ಎಕ್ಸಿಕ್ಯೂಟಿವ್ ಫೀಮೇಲ್ಗೆ 2496 ಹುದ್ದೆಗಳನ್ನು ತೋರಿಸಲಾಗಿರುತ್ತೆ. ಹಾಗೆ ಇದನ್ನು ಕೆಟಗರಿ ವಾರ್ ನೋಡೋದಾದರೆ, ಅನ್ರಿಸರ್ವ್ಡ್ಗೆ 3174 ಹುದ್ದೆಗಳು ಇದೆ. EWSಗೆ 756 ಹುದ್ದೆಗಳು ಇರುವಂಥದ್ದು. ಹಾಗೆ OBCಗೆ 1608 ಹುದ್ದೆಗಳು ಇವೆ ಮತ್ತು ಪರಿಶಿಷ್ಟ ಜಾತಿಯವರಿಗೆ ಒಟ್ಟು 1386 ಹುದ್ದೆಗಳು ಇದೆ. ಹಾಗೆ ಪರಿಶಿಷ್ಟ ಪಂಗಡದವರಿಗೆ 641 ಹುದ್ದೆಗಳನ್ನು ತೋರಿಸಲಾಗಿರುತ್ತೆ. ಹಾಗೆ ಇದರ ವೇತನ ಶ್ರೇಣಿಯನ್ನು ನೋಡೋದಾದರೆ, ಪೇ ಸ್ಕೇಲ್ ಪೇ ಲೆವೆಲ್ 3ಯಲ್ಲಿ ಇದರ ಒಂದು ವೇತನ ನಿಗದಿಯಾಗಿದೆ. 21,700 ರೂಪಾಯಿಂದ 69,100 ರೂಪಾಯಿ, ಅಂದರೆ ಗ್ರೂಪ್ ಸಿಗೆ ಇರುವಂತಹ ಒಂದು ವೇತನವನ್ನು ಇದಕ್ಕೆ ಕೊಡ ಮಾಡಲಾಗುತ್ತೆ. ಹಾಗೆ ಏಜ್ ಲಿಮಿಟು ದಿನಾಂಕ 1-7-2025ಕ್ಕೆ ಸರಿಯಾಗಿ ಕನಿಷ್ಠ 18 ವರ್ಷ ತುಂಬಿರಬೇಕು. ಹಾಗೆ ಗರಿಷ್ಠ 25 ವರ್ಷದವರೆಗೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಅಂದರೆ ಈ 2-7-2000 ಮತ್ತು 1-7-2007ರ ಮಧ್ಯೆ ಜನಿಸಿರಬೇಕಾಗುತ್ತೆ. ಹಾಗೆ ಗರಿಷ್ಠ ವಯೋಮಿತಿಯಲ್ಲಿ ರಿಲ್ಯಾಕ್ಸೇಷನ್ ಕೂಡ ಇರುತ್ತೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ 5 ವರ್ಷ ರಿಲ್ಯಾಕ್ಸೇಷನ್ ಇದೆ. ಹಾಗೆ OBC ಅವರಿಗೆ 3 ವರ್ಷ ರಿಲ್ಯಾಕ್ಸೇಷನ್ ಕೂಡ ಇರುತ್ತೆ. ಹಾಗೆ ಸ್ಪೋರ್ಟ್ಸ್ ಪರ್ಸನ್ ಬಂದುಬಿಟ್ಟು ಮತ್ತು ಇನ್ ಸರ್ವಿಸ್ ಕ್ಯಾಂಡಿಡೇಟ್ಸ್ಗೆ, ಡಿಪಾರ್ಟ್ಮೆಂಟ್ ಕ್ಯಾಂಡಿಡೇಟ್ಸ್ಗೆ ಅವರಿಗೂ ಕೂಡ ರಿಲ್ಯಾಕ್ಸೇಷನ್ ಇರುತ್ತೆ. ಹಾಗೆ ಮಾಜಿ ಸೈನಿಕ ಅಭ್ಯರ್ಥಿಗಳಿಗೂ ಕೂಡ ರಿಲ್ಯಾಕ್ಸೇಷನ್ ಇರುತ್ತೆ. ಕ್ವಾಲಿಫಿಕೇಷನ್ ಏನೇನಿದೆ ಅಂತಂದರೆ, ಇದಕ್ಕೆ ಕನಿಷ್ಠ PUCನ ಮುಗಿಸಿರಬೇಕಾಗತ್ತೆ. ಅಂದರೆ ದ್ವಿತೀಯ PUC ಅಥವಾ 12th ಸ್ಟ್ಯಾಂಡರ್ಡನ್ನು ಅಂಗೀಕೃತ ಬೋರ್ಡ್ನಿಂದ ಮುಗಿಸಿರಬೇಕು ಅನ್ನುವಂಥದ್ದಿದೆ. ಮತ್ತೊಂದು ಕಂಡೀಷನ್ಸ್ ಇದೆ. ಮೇಲ್ ಕ್ಯಾಂಡಿಡೇಟ್, ಅಂದರೆ ಪುರುಷ ಅಭ್ಯರ್ಥಿಗಳಿಗೆ ವ್ಯಾಲಿಡ್ ಆಗಿರ್ತಕ್ಕಂಥ ಡ್ರೈವಿಂಗ್ ಲೈಸೆನ್ಸ್ ಇರಬೇಕು. ಅಂದರೆ ಲಘು ವಾಹನ ಚಾಲನಾ ಪರವಾನಗಿ, ಅದು ಮೋಟರ್ ಸೈಕಲ್ ಆಗಿರಲಿ ಅಥವಾ ಕಾರ್ ಆಗಿರಲಿ. ಸೊ ಅದಕ್ಕೆ ಸಂಬಂಧಪಟ್ಟಂಥ ಒಂದು ವ್ಯಾಲಿಡ್ ಆಗಿರ್ತಕ್ಕಂಥ ಮೋಟರ್ ಸೈಕಲ್ ಡ್ರೈವಿಂಗ್ ಲೈಸೆನ್ಸನ್ನು ಹೊಂದಿರಬೇಕಾಗತ್ತೆ.
ಇದು ಮಹಿಳಾ ಅಭ್ಯರ್ಥಿಗಳಿಗೆ ಅಪ್ಲಿಕೇಬಲ್ ಆಗೋದಿಲ್ಲ, ಕೇವಲ ಪುರುಷ ಅಭ್ಯರ್ಥಿಗಳಿಗೆ ಮಾತ್ರ ಅಪ್ಲಿಕೇಬಲ್ ಆಗುವಂಥದ್ದು. ಹಾಗೆ NCC ಇದ್ದರೆ ಬೋನಸ್ ಮಾರ್ಕ್ಸ್ ಕೂಡ ಇರುತ್ತೆ. NCC C certificate ಇದ್ದರೆ 5% ಇರುತ್ತೆ, ಬಿ ಸರ್ಟಿಫಿಕೇಟ್ ಇದ್ದರೆ 3% ಇರುತ್ತೆ, ಎ ಸರ್ಟಿಫಿಕೇಟ್ ಇದ್ದರೆ 2% ಬೋನಸ್ ಅಂಕಗಳನ್ನು ಕೊಡಲಾಗುತ್ತೆ. ಅಪ್ಲಿಕೇಶನ್ ಫೀಸ್ ನೋಡಿ, 100 ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರುತ್ತೆ. ವುಮೆನ್ ಕ್ಯಾಂಡಿಡೇಟ್ಸ್ಗೆ, SC, ST ಮತ್ತು ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಅರ್ಜಿ ಶುಲ್ಕ ಪಾವತಿಯಿಂದ ವಿನಾಯಿತಿಯನ್ನು ಕೊಡಲಾಗಿರುತ್ತೆ. ಅರ್ಜಿ ಶುಲ್ಕವನ್ನು ನೀವು ಆನ್ಲೈನ್ ಮೂಲಕ ಪಾವತಿಯನ್ನು ಮಾಡಬೇಕಾಗುತ್ತೆ. ಹಾಗೆ ಎಕ್ಸಾಮಿನೇಷನ್ ಸೆಂಟರ್ ಬಂದ್ಬಿಟ್ಟು ಕರ್ನಾಟಕದಲ್ಲಿ ಬೆಳಗಾವಿ, ಬೆಂಗಳೂರು, ಹುಬ್ಬಳ್ಳಿ, ಕಲಬುರಗಿ, ಹಾಗೆ ಮಂಗಳೂರು, ಮೈಸೂರು, ಶಿವಮೊಗ್ಗ, ಉಡುಪಿ ಇಷ್ಟು ಜಿಲ್ಲಾ ಕೇಂದ್ರಗಳಲ್ಲಿ ಪರೀಕ್ಷೆಯನ್ನು ತೆಗೆದುಕೊಳ್ಳೋದಕ್ಕೆ ಅವಕಾಶ ಇದೆ. ಹಾಗೆ Selection Method ಹೇಗಿರುತ್ತೆ ಅಂದರೆ, ಫಸ್ಟು ಒಂದು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಿನೇಷನ್ ಇರುತ್ತೆ. ಅದಾದ ನಂತರ ಫಿಸಿಕಲ್ ಎಂಡೂರೆನ್ಸ್ ಟೆಸ್ಟ್ ಮತ್ತು ಮೆಜರ್ಮೆಂಟ್ ಟೆಸ್ಟ್ ಕೂಡ ಇರುತ್ತೆ. ಸೊ ಹಾಗೆ ಫಾಲೋಡ್ ಬೈ ಮೆಡಿಕಲ್ ಎಕ್ಸಾಮಿನೇಷನ್ ಕೂಡ ಇರುತ್ತೆ. ಈ ಮೂರು ಹಂತಗಳಲ್ಲಿ ನೇಮಕಾತಿ ನಡೆಯುತ್ತೆ. ಈ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಿನೇಷನ್ ಏನೇನಿರುತ್ತೆ ಅಂತಂದರೆ, 100 ಕ್ವಶನ್ಸ್ ಇರುವ 100 ಅಂಕಗಳಿಗೆ ಸಂಬಂಧಪಟ್ಟಂಥ ಒಂದು ಮಲ್ಟಿಪಲ್ ಚಾಯ್ಸ್ ಬೇಸ್ಡ್ ಕ್ವಶನ್ ಪೇಪರನ್ನು ನೀಡಲಾಗುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಏನೇನಿದೆ ಅದರಲ್ಲಿ ಅಂತ ನೋಡೋದಾದರೆ, ಪಾರ್ಟ್ ಎಲ್ಲಿ ಜನರಲ್ ನಾಲೆಜ್ ಇರುತ್ತೆ ಮತ್ತು ಕರೆಂಟ್ ಅಫೇರ್ಸ್ ಇರುತ್ತೆ, 50 ಕ್ವಶನ್ಸ್ ಇರುತ್ತೆ. ಹಾಗೆ ರೀಸನಿಂಗ್ಗೆ ಸಂಬಂಧಪಟ್ಟಂತೆ 25 ಅಂಕಗಳಿರುತ್ತೆ. ನ್ಯೂಮೆರಿಕಲ್ ಎಬಿಲಿಟಿಗೆ 15 ಅಂಕಗಳಿರುತ್ತೆ. ಹಾಗೆ ಕಂಪ್ಯೂಟರ್ ಫಂಡಮೆಂಟಲ್ಗೆ ಸಂಬಂಧಪಟ್ಟಂತೆ ಮತ್ತು ಕಂಪ್ಯೂಟರ್ ಕೋರ್ಸ್ಗೆ ಸಂಬಂಧಪಟ್ಟಂತೆ 10 ಅಂಕಗಳು ಇರುತ್ತೆ. ಒಟ್ಟು 90 ನಿಮಿಷ ಸಮಯಾವಕಾಶವನ್ನು ಕೊಡಲಾಗುತ್ತೆ 100 ಅಂಕಗಳಿಗೆ. ಹೀಗೆ ಇದಕ್ಕೆ ಏನಾದರೂ ತಪ್ಪು ಉತ್ತರವನ್ನು ಬರೆದರೆ 0.25 ಮಾರ್ಕ್ಸನ್ನು ಕಟ್ ಮಾಡಲಾಗುತ್ತೆ, ಅಂದರೆ ನೆಗೆಟಿವ್ ಮಾರ್ಕಿಂಗ್ ಇದೆ. ಹಾಗೆ ಇದರ ಒಂದು ಎಕ್ಸಾಮಿನೇಷನ್ ಲ್ಯಾಂಗ್ವೇಜ್ ಬಂದುಬಿಟ್ಟು ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ ಮಾತ್ರ ಈ ಒಂದು ಪರೀಕ್ಷೆ ನಡೆಯುವಂಥದ್ದು. ಫಿಸಿಕಲ್ ಎಂಡ್ಯೂರೆನ್ಸ್ ಟೆಸ್ಟ್ ಏನಿರುತ್ತೆ, ಮೇಲ್ ಕ್ಯಾಂಡಿಡೇಟ್ಸ್ಗೆ ಅಪ್ ಟು 30 ಇಯರ್ಸ್ವರೆಗೂ ಕೂಡ, ಅಂದರೆ 30 ವರ್ಷದವರೆಗೂ ಕೂಡ ಏನೇನಿರುತ್ತೆ ಅನ್ನುವಂಥದ್ದು ನೋಡೋದಾದರೆ, ಸೊ 1600 ಮೀಟರ್ ಓಟವನ್ನು 6 ನಿಮಿಷದಲ್ಲಿ ಓಡಬೇಕು 30 ವರ್ಷ ಒಳಗಿರ್ತಕ್ಕಂಥವ್ರು. ಹಾಗೆ 30ರಿಂದ 40 ವರ್ಷದವರು 7 ನಿಮಿಷದೊಳಗೆ 1600 ಮೀಟರ್ ಓಟವನ್ನು ಓಡಬೇಕಾಗತ್ತೆ. 40 ವರ್ಷದ ಮೇಲ್ಪಟ್ಟಿರ್ತಕ್ಕಂಥವ್ರು 8 ನಿಮಿಷ ಅವಕಾಶವನ್ನು ಕೊಡಲಾಗುತ್ತೆ. ಲಾಂಗ್ ಜಂಪ್ ಅಂದ್ಬಿಟ್ಟು 30 ವರ್ಷದವರಿಗೆ 14 ಫೀಟು, ಹಾಗೆ 30ರಿಂದ 40 ವರ್ಷದವರಿಗೆ 13 ಫೀಟು ಮತ್ತು 40 ವರ್ಷದ ಮೇಲ್ಪಟ್ಟವರಿಗೆ 12 ಫೀಟ್ ಇರುತ್ತೆ. ಹಾಗೆ ಹೈ ಜಂಪ್ ಇದೆ, 3.9 ಮೀಟರ್ ಹೈ ಜಂಪ್ ಇರುತ್ತೆ, ಫೀಟ್ ಇರುತ್ತೆ. ಹೈ ಜಂಪ್ 3.9 ಫೀಟು 30 ಇಯರ್ಸ್ವರೆಗೂ ಕೂಡ, 40 ಇಯರ್ಸ್ವರೆಗೂ ಕೂಡ 3.6 ಇದೆ. ಹಾಗೆ ಎಬೋವ್ 40 ಇಯರ್ಸು 3.3 ಇರುತ್ತೆ.
ಹೈಟ್ ಬಂದುಬಿಟ್ಟು ಮಿನಿಮಮ್ 170 ಇರಬೇಕು ಅಂತ ಇರುತ್ತೆ. ಕೆಲವು ರಿಲ್ಯಾಕ್ಸೇಷನ್ ಕೂಡ ಇರುವಂಥದ್ದು ಕೆಲವು ಸ್ಟೇಟ್ನವ್ರಿಗೆ. ಹಾಗೆ ST ಕ್ಯಾಂಡಿಡೇಟ್ಸ್ಗೆ 5 ಸೆಂಟಿಮೀಟರ್ ರಿಲ್ಯಾಕ್ಸೇಷನ್ ಕೂಡ ಇರುತ್ತೆ. ಚೆಸ್ಟ್ ಬಂದುಬಿಟ್ಟು 81 ಸೆಂಟಿಮೀಟರ್ ಇದೆ. ಎಕ್ಸ್ಪೆನ್ಷನ್ ಮಾಡಿದಾಗ 4 ಸೆಂಟಿಮೀಟರ್, ಅಂದರೆ 85 ಸೆಂಟಿಮೀಟರ್ ಆಗಬೇಕಾಗತ್ತೆ. ಹಾಗೆ ಅರ್ಜಿಯನ್ನು ಸಲ್ಲಿಸುವಂಥ ಇಂಪಾರ್ಟೆಂಟ್ ಡೇಟ್ ನೋಡೋದಾದರೆ, ಆನ್ಲೈನ್ ಅಪ್ಲಿಕೇಶನ್ ಪ್ರಾರಂಭವಾಗುವಂಥ ದಿನಾಂಕ ಸೆಪ್ಟೆಂಬರ್ 22, 2025. ಹಾಗೆ ಕೊನೆಯಾಗುವಂಥದ್ದು, ಅಂದರೆ ಅರ್ಜಿಯನ್ನು ಸಲ್ಲಿಸುವ ಕೊನೆಯ ದಿನಾಂಕ ಬಂದುಬಿಟ್ಟು ಅಕ್ಟೋಬರ್ 21, 2025. ಹಾಗೆ ಅರ್ಜಿ ಶುಲ್ಕವನ್ನು ಪಾವತಿಯನ್ನು ಮಾಡುವಂತಹ ಕೊನೆಯ ದಿನಾಂಕ ಅಕ್ಟೋಬರ್ 22, 2025, ಅಂದರೆ 22-10-2025. ಹಾಗೆ ಏನಾದರೂ ಬಿಟ್ಟು ಹೋಗಿದರೆ ಅಥವಾ ಕರೆಕ್ಷನ್ ಇತ್ತಪ್ಪ ಅಂದರೆ ಅದನ್ನು ಕರೆಕ್ಷನ್ ಚಾರ್ಜ್ನೊಂದಿಗೆ ತಿದ್ದುಪಡಿಯನ್ನು ಮಾಡೋದಕ್ಕೆ ಅವಕಾಶ ಇರುತ್ತೆ. 29-10-2025ರಿಂದ 31-10-2025ರವರೆಗೂ ಕೂಡ ತಿದ್ದುಪಡಿಯನ್ನು ಮಾಡ್ಬೋದು. ಹಾಗೆ computer based examination tentative date ಬಂದುಬಿಟ್ಟು ಡಿಸೆಂಬರ್ 2025 ಅಥವಾ ಜನವರಿ 2026 ಅಂತ ಹೇಳಿದ್ದಾರೆ. ಏನಾದರೂ ಕೂಡ ನೀವು ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಸಮಸ್ಯೆಗಳು ಬಂದರೆ ಈ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ, ಟೋಲ್ ಫ್ರೀ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು: 18003093063. ಸೊ ಆಸಕ್ತ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಸೊ SSCಯ ಅಧಿಕೃತ ವೆಬ್ಸೈಟ್ ಇದೆ, ssc.gov.in. So ಈ ವೆಬ್ಸೈಟಲ್ಲಿ ವಿಸಿಟ್ ಮಾಡಿ. ನೀವು ಹೊಸದಾಗಿ ರಿಜಿಸ್ಟ್ರೇಷನ್ ಮಾಡಿಲ್ಲ ಅಂದರೆ ರಿಜಿಸ್ಟ್ರೇಷನ್ ಮಾಡಿಕೊಂಡು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಿ, ಆನ್ಲೈನ್ ಮೂಲಕ ಫೀಸನ್ನು ಕೂಡ ಪಾವತಿಯನ್ನು ಮಾಡಬೇಕಾಗುತ್ತೆ. ನಿಮಗೆ ಅಪ್ಲಿಕೇಶನ್ ಸಬ್ಮಿಷನ್ ಮಾಡುವಂಥದ್ದು ಒಂದು ಸಮಸ್ಯೆ ಇತ್ತು ಅಂದರೆ ರಿಯಾಯಿತಿ ದರದಲ್ಲಿ ನಿಮಗೆ ಅರ್ಜಿಯನ್ನು ಸಲ್ಲಿಸಿ ಕೊಡಲಾಗುತ್ತೆ. ಕೆಳಗೆ ಸ್ಕ್ರೋಲ್ ಆಗ್ತಾ ಇರುವಂತಹ ಒಂದು ನಂಬರ್ಗೆ ವಾಟ್ಸಪ್ ಮಾಡಿದರೆ ನಾವು ನಿಮಗೆ ಅರ್ಜಿಯನ್ನು ಸಲ್ಲಿಸಿ ಮತ್ತು ಅದರ PDFನ್ನು ಮತ್ತು ಅಪ್ಲಿಕೇಶನ್ ಫೀಸನ್ನು ಪಾವತಿ ಮಾಡಿದರೆ ಅದರ ರಿಸಿಪ್ಟನ್ನು ಕೂಡ ಕಳಿಸ್ಕೊಡ್ತೀವಿ. ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇದಿಷ್ಟು ಗೆಳೆಯರೇ, ಸಿಬ್ಬಂದಿ ನೇಮಕಾತಿ ಆಯೋಗದಿಂದ ಕಾಲ್ ಮಾಡಲಾಗಿರ್ತಕ್ಕಂಥ 7265 ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳ ನೇಮಕಾತಿ ಕುರಿತಾಗಿರ್ತಕ್ಕಂಥ ಮಾಹಿತಿ. ಸೊ ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ಭಾವಿಸ್ತೇನೆ. ವಿಡಿಯೋವನ್ನು ಲೈಕ್ ಮಾಡಿ. ಇದೇ ರೀತಿಯ ನಿರಂತರ ಉದ್ಯೋಗ ಮಾಹಿತಿಗಾಗಿ ನಮ್ಮ ಚಾನಲ್ನ ಫಾಲೋ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಉದ್ಯೋಗ ಮಾಹಿತಿ.